ಜೋಗಿ ಬಂದಾನೋ ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಜೋಗಿ ಬಂದಾನೋ ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಬೇಗನೆ ಪವಡಿಸು ಕಂದ, ನಾನು ಜೋಗುಳ ಹಾಡುವೆ ಚಂದ. ಬೇಗನೆ ಪವಡಿಸು ಕಂದ, ನಾನು ಜೋಗುಳ ಹಾಡುವೆ ಚಂದ. ಗೋಗಮನನಾಗಿ ಶ್ರೀಗಿರಿಜೆಯ ಕೂಡಿ ಯೋಗಿಗಳ ರಸನು ಜಗಜಗಿಸುವ. ಗೋಗಮನನಾಗಿ ಶ್ರೀಗಿರಿಜೆಯ ಕೂಡಿ ಯೋಗಿಗಳ ರಸನು ಜಗಜಗಿಸುವ. ಜೋಗಿ ಬಂದಾನು ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಜಡೆಯಲಿ ಗಂಗೆಯ ಧರಿಸಿ ಮುಂಗುಡಿಯಲಿ ಚಂದ್ರನ ನಿಲ್ಲಿಸಿ. ಜಡೆಯಲಿ ಗಂಗೆಯ ಧರಿಸಿ ಮುಂಗುಡಿಯಲಿ ಚಂದ್ರನ ನಿಲ್ಲಿಸಿ. ಕಡೆಗಣ್ಣ ಮೂರನೇ ವೆರಸಿ ಫಣಿಮಿಡಿಗಳ ಕುಂಡಲವಿರಿಸಿ. ಕಡೆಗಣ್ಣ ಮೂರನೇ ವೆರಸಿ ಫಣಿಮಿಡಿಗಳ ಕುಂಡಲವಿರಿಸಿ. ಬಿಡದೆ ವಿಷವನುಂಡು ಕಡುಗಪ್ಪು ಗೊರಳೋಳು ಒಡನೆ ರುಂಡ ಮಾಲೆಯ ಗಡಬಡಿಸುವ. ಬಿಡದೆ ವಿಷವನುಂಡು ಕಡುಗಪ್ಪು ಕೊರಳೋಳು ಒಡನೆ ರುಂಡ ಮಾಲೆಯ ಗಡಬಡಿಸುವ. ಜೋಗಿ ಬಂದಾನು ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಇಟ್ಟ ವಿಭೂತಿಯ ತನುವ ಶಿವ ತೊಟ್ಟ ರುದ್ರಾಕ್ಷಿಲಿ ಮೆರೆವ. ಇಟ್ಟ ವಿಭೂತಿಯ ತನುವ ಶಿವ ತೊಟ್ಟ ರುದ್ರಾಕ್ಷಿಲಿ ಮೆರೆವ. ಸೃಷ್ಟಿಗೆ ಕೌತುಕವೆನಿಸುವ ಬಿಗಿದುಟ್ಟ ಹುಲಿ ಚರ್ಮಾಂಬರವ. ಸೃಷ್ಟಿಗೆ ಕೌತುಕವೆನಿಸುವ ಬಿಗಿದುಟ್ಟ ಹುಲಿ ಚರ್ಮಾಂಬರವ. ನೆಟ್ಟನೆ ಢಮರುವ ಮುಟ್ಟಿ ನುಡಿಸುತ್ತಲೀ ಚಟ ಚಟ ಧ್ವನಿ ಆರ್ಭಟದ ವೈರಾಗಿ. ನೆಟ್ಟನೆ ಢಮರುವ ಮುಟ್ಟಿ ನುಡಿಸುತ್ತಲೀ ಚಟ ಚಟ ಧ್ವನಿ ಆರ್ಭಟದ ವೈರಾಗಿ. ಜೋಗಿ ಬಂದಾನೋ ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಶ್ರೀರಾಮನಾಮವ ನುಡಿದು ತಾನು ಕರದಿ ಕಪಾಲವ ಪಿಡಿದು, ಶ್ರೀರಾಮನಾಮವ ನುಡಿದು ತಾನು ಕರದಿ ಕಪಾಲವ ಪಿಡಿದು, ಧರೆಯೋಳು ಭಿಕ್ಷಾ ನೆವದಿಂದ ಹರತಿರುಗುವ ವಿಜ್ಞಾನ ಸಿಂಧು, ಧರೆಯೋಳು ಭಿಕ್ಷಾ ನೆವದಿಂದ ಹರತಿರುಗುವ ವಿಜ್ಞಾನ ಸಿಂಧು. ಗುರುಮಹಿಪತಿ ಪ್ರಭು ನರನಾಟಕದಲ್ಲಿ ಅವತರಿಸಿಹ ಗೋಕುಲದ ಸಿರಿ ನೋಡಲಾಗಿ. ಗುರುಮಹಿಪತಿ ಪ್ರಭು ನರನಾಟಕದಲ್ಲಿ ಅವತರಿಸಿಹ ಗೋಕುಲದ ಸಿರಿ ನೋಡಲಾಗಿ. ಗುರುಮಹಿಪತಿ ಪ್ರಭು ನರನಾಟಕದಲ್ಲಿ ಅವತರಿಸಿಹ ಗೋಕುಲದ ಸಿರಿ ನೋಡಲಾಗಿ. ಜೋಗಿ ಬಂದಾನೋ ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ. ಬೇಗನೆ ಪವಡಿಸು ಕಂದ, ನಾನು ಜೋಗುಳ ಹಾಡುವೆ ಚಂದ. ಗೋಗಮನನಾಗಿ ಶ್ರೀಗಿರಿಜಯ ಕೂಡಿ ಯೋಗಿಗಳ ರಸನು ಜಗಜಗಿಸುವ ಜೋಗಿ ಬಂದಾನೋ ಗೋವಿಂದ ನಮ್ಮ ಬಾಗಿಲಿಗೆ ನಡೆತಂದ.